ಸ್ನೇಹಿತರೆ, ನಮಸ್ಕಾರ. ವಿಷ್ಣು ದೇವರು ಬ್ರಹ್ಮಾಂಡದ ರಕ್ಷಕರಾಗಿದ್ದಾರೆ. ಬ್ರಹ್ಮಾಂಡದ ರಕ್ಷಣೆಗಾಗಿ ವಿಷ್ಣು ದೇವರು ನಾನಾ ಅವತಾರಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. ವಿಷ್ಣುವಿನ ಪ್ರತಿಯೊಂದು ಅವತಾರವು ಬ್ರಹ್ಮಾಂಡಕ್ಕೆ ಒಳಿತನ್ನೇ ಮಾಡಿದೆ. ವಿಷ್ಣು ದೇವರ ನಾನಾ ಅವತಾರಗಳಲ್ಲಿ ಒಂದು ಪರಶುರಾಮರ ಅವತಾರ. ಪರಶುರಾಮರ ಅವತಾರವನ್ನು ವಿಷ್ಣು ದೇವರ ಆರನೇ ಅವತಾರವೆಂದು ಪರಿಗಣಿಸಲಾಗಿದೆ. ವಿಷ್ಣು ದೇವರ ಎಲ್ಲಾ ಅವತಾರಗಳನ್ನು ಜನರು ಪೂಜಿಸುತ್ತರಾದರೂ ವಿಷ್ಣು ದೇವರ ಪರಶುರಾಮ ಅವತಾರವನ್ನು ಯಾಕೆ ಪೂಜಿಸುವುದಿಲ್ಲ? ವಿಷ್ಣು ದೇವರ ಪರಶುರಾಮ ಅವತಾರವನ್ನು ಜನರು ಪೂಜಿಸದೇ ಇರಲು ಕಾರಣವೇನು ಎಂಬುದರ ಬಗ್ಗೆ ಒಂದು ಚಿಕ್ಕ ಮಾಹಿತಿ ಕೊಡುತ್ತೇನೆ, ಬನ್ನಿ. ಪರಶುರಾಮರನ್ನು ವಿಷ್ಣುವಿನ ಉಗ್ರ ಅಥವಾ ಕೋಪೋದ್ರಿಕ್ತ ಅವತಾರವೆಂದು ಹೇಳಲಾಗುತ್ತದೆ. ಪರಶುರಾಮರನ್ನು ಪೂಜಿಸುವುದರಿಂದ ಹೆಚ್ಚು ಶಕ್ತಿ ಮತ್ತು ಸಾಮರ್ಥ್ಯ ದೊರೆಯುತ್ತದೆ. ಸಾಮಾನ್ಯ ಮನುಷ್ಯರಿಗೆ ಪರಶುರಾಮರ ಶಕ್ತಿಯನ್ನು ನಿಯಂತ್ರಿಸಲು ಸಾಧ್ಯವಾಗುವುದಿಲ್ಲ. ಪರಶುರಾಮರ ಪೂಜೆಯು ಶಕ್ತಿಯ ರೂಪವಾಗಿದೆ. ಆ ಶಕ್ತಿಯನ್ನು ನಿಯಂತ್ರಿಸುವುದಕ್ಕೆ ಪರಶುರಾಮರಷ್ಟೇ ಶಕ್ತಿ ಇರಬೇಕು. ಆಗ ಮಾತ್ರ ಶಕ್ತಿಯನ್ನು ನಿಯಂತ್ರಿಸಲು ಸಾಧ್ಯವಾಗುವುದು. ಈ ಕಾರಣಕ್ಕಾಗಿ ಹೆಚ್ಚಿನ ಜನರು ಪರಶುರಾಮರ ಪೂಜೆಯನ್ನು ಮಾಡುವುದಿಲ್ಲ. ಈ ವಿಡಿಯೋ ನಿಮಗೆ ಲೈಕ್ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ಹೊಸ ವಿಷಯದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.